ನಮ್ಮ ದೇಶದಲ್ಲಿ ನೂರಾರು ಟಿವಿ ಚಾನೆಲ್ಗಳು, ಲಕ್ಷಾಂತರ ಪ್ರಸಾರ ಇರುವ ಪತ್ರಿಕೆಗಳು ಮಾಡಬೇಕಾದ ಕೆಲಸ ಮಾಡದೆ ಸರ್ಕಾರದ ತುತ್ತೂರಿಗಳಾಗಿರುವಾಗ ಯೂಟ್ಯೂಬರ್ಗಳು ದೇಶದ ಪಾಲಿಗೆ ಆಶಾಕಿರಣವಾಗಿದ್ದಾರೆ. ಅಂತಹ ಯೂಟ್ಯೂಬರ್ಗಳಲ್ಲಿ ಈಗ ಭಾರೀ ಚರ್ಚೆಯಲ್ಲಿರುವವರು Dhruv Rathee. ದೇಶದಲ್ಲಿನ ಕಟು ವಾಸ್ತವಗಳ ಬಗ್ಗೆ ತಮ್ಮ ವಿಡಿಯೋಗಳ ಮೂಲಕ ಎಚ್ಚರಿಸುತ್ತಾ ಖ್ಯಾತರಾಗಿರುವ ಯೂಟ್ಯೂಬರ್ Dhruv Rathee ಅವರ ಹೊಸ ವಿಡಿಯೋ ಚುನಾವಣೆ ಹೊಸ್ತಿಲಲ್ಲಿರುವ ಈ ಸಮಯದಲ್ಲಿ ಭಾರಿ ವೈರಲ್ ಆಗುತ್ತಿದೆ. ಅಪ್ಲೋಡ್ ಆದ ಹದಿನಾಲ್ಕು ಗಂಟೆಯೊಳಗೆ ಎಪ್ಪತ್ತೇಳು ಲಕ್ಷಕ್ಕೂ ಅಧಿಕ ವ್ಯೂಸ್ ಅನ್ನ ಅದು ಪಡೆದುಕೊಂಡಿದೆ. ಅತಿ ವೇಗವಾಗಿ ಜನರ ನಡುವೆ ಪ್ರಸಾರಗೊಳ್ಳುತ್ತಿರುವ ಆ ವಿಡಿಯೋದಲ್ಲಿ ಅವರು ಅರವಿಂದ್ ಕೇಜ್ರಿವಾಲ್ ಬಂಧನ ವಿಚಾರವನ್ನ ಪ್ರಧಾನವಾಗಿ ಎತ್ತಿದ್ದಾರೆ. ಡಿಕ್ಟೇಟರ್ಶಿಪ್ ಕನ್ಫರ್ಮ್ಡ್ ಎಂಬ ಶೀರ್ಷಿಕೆಯ ವಿಡಿಯೋ ಇದು. ಒಂದು ತಿಂಗಳ ಹಿಂದೆ Dhruv Rathee ದೇಶದಲ್ಲಿ ಸರ್ವಾಧಿಕಾರ ಬರುವ ಪರಿಸ್ಥಿತಿ ಇದೆಯೇ ಎಂಬ ಬಗ್ಗೆ ಒಂದು ವಿಡಿಯೋ ಮಾಡಿದ್ದರು. ಅದರಲ್ಲಿ ಆ ಪ್ರಶ್ನೆ ಎತ್ತಲು ಕಾರಣವಾಗಿರುವ ಅಂಶಗಳನ್ನು, ಬೆಳವಣಿಗೆಗಳನ್ನ ಉಲ್ಲೇಖಿಸಿದ್ದರು. ಅದು ದೇಶಾದ್ಯಂತ ಭಾರೀ ಚರ್ಚೆಗೆ ಕಾರಣವಾಗಿತ್ತು. ಜನರಲ್ಲಿ ಜಾಗೃತಿ ಮೂಡಿಸಲು ನೆರವಾಗಿತ್ತು. ಜೊತೆಗೆ ಬಲಪಂಥೀಯರ ಆಕ್ರೋಶಕ್ಕೂ ಗುರಿಯಾಗಿತ್ತು. Dhruv Rathee ವಿರುದ್ಧ ಬಿಜೆಪಿ IT cell ಮುಗಿಬಿದ್ದಿತ್ತು. ಆದರೆ ಅದರಿಂದ ಹಿಂಜರಿಯದ Dhruv Rathee ಈಗ ಮತ್ತೊಮ್ಮೆ ಸರ್ವಾಧಿಕಾರ ಬಂದಿರುವುದು ಖಚಿತವೇ ಎಂಬ ಇನ್ನೊಂದು ವಿಡಿಯೋ ಮಾಡಿದ್ದಾರೆ. ಈ ಹಿಂದಿನ ವಿಡಿಯೋ ಬಿಡುಗಡೆಯಾದ ಒಂದೇ ತಿಂಗಳಲ್ಲಿ ದೇಶದಲ್ಲಿ ಆಗಿರುವ ಬೆಳವಣಿಗೆಗಳು ಹಾಗೂ ಮೋದಿ ಸರ್ಕಾರದ ಕ್ರಮಗಳು ಅದೆಷ್ಟು ಅಪಾಯಕಾರಿಯಾಗಿವೆ ಎಂದು ಅವರು ಇದರಲ್ಲಿ ವಿವರಿಸಿದ್ದಾರೆ. ಮೋದಿ ಸರ್ಕಾರ ಪಿಎಂಎಲ್ಎ ಕಾಯ್ದೆಯಲ್ಲಿ ಮಾಡಿರುವ ಬದಲಾವಣೆಯಿಂದಾಗಿ ಕೇಜ್ರಿವಾಲ್ ಸಹಿತ ಬಂಧಿತ ವಿಪಕ್ಷ ನಾಯಕರಿಗೆ ಜಾಮೀನು ಸಿಗೋದು ಎಷ್ಟು ಕಷ್ಟವಾಗಬಹುದು ಎಂಬ ವಿಚಾರವಿದೆ. ಮೊದಲು ಮನಿ ಲಾಂಡರಿಂಗ್ ಪ್ರಕರಣದಲ್ಲಿ ಜಾಮೀನು ಸಿಗೋದು ಸಾಮಾನ್ಯ ನಿಯಮವಾಗಿತ್ತು. ಈಗ ಬಂಧಿತನೇ ತಾನು ನಿರಪರಾಧಿ ಎಂದು ಸಾಬೀತುಪಡಿಸಬೇಕು. ಅಲ್ಲಿವರೆಗೆ ಆತ ಅಥವಾ ಆಕೆಗೆ ಜೈಲೇ ಗತಿ ಎಂಬಂತ ಪರಿಸ್ಥಿತಿಯನ್ನ ಮೋದಿ ಸರ್ಕಾರ ನಿರ್ಮಿಸಿದೆ. ಅರಬಿಂದೋ ಫಾರ್ಮಾದ ಶರತ್ ರೆಡ್ಡಿ ದೆಹಲಿ ಮದ್ಯ ಹಗರಣದಲ್ಲಿ ಅಪ್ರೂವರ್ ಆಗಿರೋದು, ಆ ವ್ಯಕ್ತಿಯ ಬಂಧನದ ಬಳಿಕ ಆತನ ಕಂಪನಿಯಿಂದ ಬಿಜೆಪಿಗೆ ಐವತ್ತೈದು ಕೋಟಿ ದೇಣಿಗೆ ಹೋಗಿರುವುದನ್ನ Dhruv Rathee ಉಲ್ಲೇಖಿಸಿದ್ದಾರೆ. ಭ್ರಷ್ಟಾಚಾರದಲ್ಲಿ ತೊಡಗಿದ್ದವರು ಹೇಗೆಲ್ಲ ಬಿಜೆಪಿ ಜೊತೆ ಕೈ ಜೋಡಿಸುತ್ತಿದ್ದಾರೆ ಎಂಬ ವಿಚಾರ ಬರುತ್ತದೆ. ನವೀನ್ ಜಿಂದಾಲ್, ಅಜಿತ್ ಪವಾರ್ ತರದವರೆಲ್ಲ ಬಿಜೆಪಿ ಜೊತೆ ಶಾಮೀಲಾಗಿ ಕಳಂಕ ಕಳೆದುಕೊಂಡದ್ದು ಒಂದೆಡೆಯಾದ್ರೆ, ಕೋಲ್ಕತ್ತಾ ಹೈಕೋರ್ಟ್ ನ್ಯಾಯಾಧೀಶರಾಗಿದ್ದ ಅಭಿಜಿತ್ ಗಂಗೋಪಾಧ್ಯಾಯ ರಾಜೀನಾಮೆ ನೀಡಿ ಬಿಜೆಪಿ ಸೇರಿದ್ದು ಕೂಡ ನ್ಯಾಯಾಂಗದ ಕತೆ ಏನಾಗುತ್ತಿದೆ ಎಂಬುದಕ್ಕೆ ಸಾಕ್ಷಿಯಂತಿದೆ. ಇಬ್ಬರು ಚುನಾವಣಾ ಆಯುಕ್ತರು ಬಿಜೆಪಿ ಸರ್ಕಾರದಿಂದ ಈ ಚುನಾವಣೆಗೆ ಮೊದಲು ದಿಢೀರನೆ ನೇಮಕವಾದ ವಿಚಾರವನ್ನು ಕೂಡ ರಾಠಿ ಎತ್ತಿದ್ದಾರೆ. ಇಪ್ಪತ್ತ ಮೂರು ನಿಮಿಷದ ಈ ವಿಡಿಯೋದಲ್ಲಿ ಅವರು ಹೇಗೆ ದೇಶದ ಪ್ರಜಾಪ್ರಭುತ್ವ ನಾಶವಾಗುತ್ತಿದೆ ಮತ್ತು ಜನರು ಈ ಸರ್ವಾಧಿಕಾರಿ ಸಾಧ್ಯತೆಯನ್ನ ಹೇಗೆ ತಡೆಯಬೇಕು ಎಂಬುದನ್ನ ಹೇಳುತ್ತಾರೆ. ಸರ್ವಾಧಿಕಾರಿ ನಡೆಯನ್ನ ತಡೆಯದಿದ್ದರೆ ದೇಶ ದೊಡ್ಡ ಅಪಾಯದಲ್ಲಿ ಸಿಲುಕಲಿದೆ ಎಂದಿದ್ದಾರೆ Dhruv Rathee. Kejriwal ಬಂಧನದ ಬಳಿಕ ಆ ವಿಚಾರದ ಬಗ್ಗೆ ಜಗತ್ತಿನ ಗಮನ ಬಿದ್ದಿದೆ.
ಅಮೆರಿಕ, ಜರ್ಮನಿಯಂತ ದೇಶಗಳು ಅದರ ಬಗ್ಗೆ ಪ್ರತಿಕ್ರಿಯೆ ನೀಡಿವೆ. ಅದಾದ ಬಳಿಕ ವಿಶ್ವಸಂಸ್ಥೆ ಕೂಡ ಕಳವಳ ವ್ಯಕ್ತಪಡಿಸಿವೆ. ಹೀಗೆ ಭಾರತದಲ್ಲಿ ಏನಾಗುತ್ತಿದೆ ಎಂಬುದನ್ನ ಈ ಹೊತ್ತಿನಲ್ಲಿ ಇಡೀ ವಿಶ್ವವೇ ನೋಡುತ್ತಿದೆ. ಆದರೆ ಜನಸಾಮಾನ್ಯರಿಗೆ ಮಾತ್ರ ಈ ದೇಶದಲ್ಲಿ ಏನಾಗುತ್ತಿದೆ ಎಂಬುದೇ ಗೊತ್ತಾಗದ ಸ್ಥಿತಿ ಇದೆ. ಅಷ್ಟರ ಮಟ್ಟಿಗೆ ಮಡಿಲ ಮೀಡಿಯಾಗಳು ಎಲ್ಲವನ್ನೂ ಹಗಲು ರಾತ್ರಿ ಮರೆಮಾಚಿ ಮೋದಿ ಗುಣಗಾನದಲ್ಲಿ ತೊಡಗಿವೆ. ಈ ಹೊತ್ತಿನಲ್ಲಿ ಧ್ರುವ್ ರಾಠಿ ವಿಡಿಯೋ ಎಲ್ಲ ಕಟು ಸತ್ಯಗಳನ್ನ ಹೇಳಿದೆ. ಅದು ಇಷ್ಟರ ಮಟ್ಟಿಗೆ ವೈರಲ್ ಆಗಿರುವುದು ಕೂಡ ಸತ್ಯವನ್ನ ಆಲಿಸುವ ಜನರು ಇನ್ನೂ ಈ ದೇಶದಲ್ಲಿ ಕಮ್ಮಿಯಾಗಿಲ್ಲ ಎಂಬುದಕ್ಕೆ ಸಾಕ್ಷಿ. ವಿಡಿಯೋದ ಕಡೆಯಲ್ಲಿ ಧ್ರುವ್ ರಾಠಿ ಜನರಲ್ಲಿ ನಾಲ್ಕು ವಿಚಾರಗಳ ಕುರಿತು ಮನವಿ ಮಾಡಿದ್ದಾರೆ. ಮೊದಲನೆಯದಾಗಿ, ಇದೆಲ್ಲದರ ವಿರುದ್ಧ ಜನರು ತಮ್ಮ ದನಿ ಎತ್ತಬೇಕಿದೆ ಎಂದಿದ್ದಾರೆ. ಎರಡನೇದಾಗಿ, ತಪ್ಪದೆ ಮತದಾನದಲ್ಲಿ ಭಾಗಿಯಾಗಲು ಅವರು ಜನತೆಯಲ್ಲಿ ಕೇಳಿಕೊಂಡಿದ್ದಾರೆ. ನಿಮ್ಮ ಸುತ್ತಲಿನ ಜನರಲ್ಲಿಯೂ ವಾಸ್ತವದ ಬಗ್ಗೆ ಜಾಗೃತಿ ಮೂಡಿಸಿ ಎಲ್ಲರೂ ಒಂದಾಗಿ ಅಭಿಯಾನ ರೂಪುಗೊಳ್ಳುವ ಹಾಗೆ ಮಾಡಬೇಕೆಂಬುದು ಅವರ ಮೂರನೇ ಮನವಿ. ನಾಲ್ಕನೆಯದಾಗಿ, ಏನೇ ಮಾಡಿದ್ರೂ ಪ್ರೀತಿಯಿಂದ ಮಾಡಿ, ಸರ್ವಾಧಿಕಾರಿ ಅಹಂಕಾರವನ್ನ ಪ್ರೀತಿಯ ತಾಕತ್ತಿನಿಂದ ಮಾತ್ರ ಛಿದ್ರಗೊಳಿಸಲು ಸಾಧ್ಯ ಎಂದಿದ್ದಾರೆ. ಕಡೆಯಲ್ಲಿ ಧ್ರುವ್ ರಾಠಿ ಇಂಕ್ವಿಲಾಬ್ ಜಿಂದಾಬಾದ್ ಎಂದು ವಿಡಿಯೋ ಮುಗಿಸಿದ್ದಾರೆ. ಈ ಹೊತ್ತಿನಲ್ಲಿ ದೇಶದಲ್ಲಿ ಏನಾಗುತ್ತಿದೆ ಮತ್ತು ಎಲ್ಲ ಅಪಾಯಗಳನ್ನ ನಿವಾರಿಸಲು ಜನತೆ ಏನು ಮಾಡಬಹುದಾಗಿದೆ ಎಂದು ಹೇಳುವ ಈ ವಿಡಿಯೋ ಬಿಜೆಪಿ ಸಂಘ ಪರಿವಾರದ ಕೆಂಗಣ್ಣಿಗೆ ಗುರಿಯಾಗದೇ ಇರಲು ಸಾಧ್ಯವೇ ಇಲ್ಲ. ಈಗಾಗಲೇ ರಾಠಿ ಬಹಳಷ್ಟು ಬಿಜೆಪಿ ಮಂದಿಯ ಕೆಂಗಣ್ಣಿಗೆ ತುತ್ತಾದವರೇ.